ಬೆಳೀತಾ ಇರ್ಬೇಕಾದಾಗ ನಾನು ಎಷ್ಟೋ ಸರಿ ಹೇಳ್ತೀನಿ, ಶಿರಾ ಬೆಂಗಳೂರಿನ ಹೆಬ್ಬಾಗಿಲು ಅಂತ ಹೇಳ್ತೀನಿ ಅನ್ನೋ ಮಾತನ್ನ ನಾನು ಹೇಳ್ತಾ ಇರ್ತೀನಿ. ಯಾಕೆಂದ್ರೆ ಆ ತ್ಯಾಗರಾಜನ್ ವರದಿನಲ್ಲಿ ಮೂರು ಕೋಟಿ ಎಂಬತ್ತೈದು ಲಕ್ಷ ಜನಸಂಖ್ಯೆ ಆಗುತ್ತೆ ಅಂತ ಹೇಳಿದ್ರೆ ಅದು ಬೆಂಗಳೂರು ಎಲ್ಲಿವರೆಗೂ ಬೆಳೆಯುತ್ತೆ ಅಂದ್ರೆ ಸಿರಾದವರೆಗೂ ಬರಲೇಬೇಕು, ಸಿರಾದವರೆಗೂ ಬರಲೇಬೇಕು. ಆ ಕಾರಣಕ್ಕೆ ನಾನೊಂದು ಯೋಚನೆ ಮಾಡಿದ್ದೀನಿ, ನಿನ್ನೆಯಿಂದ ನಾನು ಯೋಚನೆ ಮಾಡಿದ್ದೇನೆ. ಇವತ್ತು ಯಾವುದೇ ಕಾರಣದಲ್ಲೂ ಕೂಡ ಸಿರಾನ ಒಂದು ಜಿಲ್ಲೆ ಮಾಡೋದಕ್ಕೋಸ್ಕರ ನಾನು ಎಲ್ಲ ರೀತಿಯ ಪ್ರಯತ್ನವನ್ನು ಕೂಡ ನಾನು ಮಾಡ್ತೀನಿ. ಇವತ್ತು ಸರ್ಕಾರವನ್ನ ಮಂತ್ರಿ, ಮುಖ್ಯಮಂತ್ರಿ, ಯಾರ್ಯಾರಿದ್ದಾರೆ ಎಲ್ಲರೂ ಕೂಡ ಒಪ್ಪಿಸುವಂತ ಕೆಲಸವನ್ನು ಮಾಡಿ ಎಲ್ಲ ಒಂದು ಕಡೆಗೆ ಸಿರಾ ಒಂದು ಜಿಲ್ಲೆಯನ್ನಾಗಿ ಮಾಡಬೇಕು ಅಂತಕ್ಕಂಥದ್ದು. ಕಾರಣ ಏನು ಅಂತ ಹೇಳಿದ್ರೆ, ಅಭಿವೃದ್ಧಿಗೆ ಅದು ನಾಗಾಲೋಟದಲ್ಲಿ ಹೋಗ್ತಾ ಇತ್ತು. ಇವತ್ತು ಸಿರಾ ನಾಗಾಲೋಟದಲ್ಲಿ ಹೋಗ್ತಾ ಇರಬೇಕಂತ ಸಂದರ್ಭದಲ್ಲಿ ಸಿರಾಕ್ಕೆ ಒಂದು ಭವಿಷ್ಯವನ್ನು ಕೊಡಬೇಕಾದಾಗ ಅದೊಂದು ಜಿಲ್ಲೆ ಆದಂತ ಸಂದರ್ಭದಲ್ಲಿ ಮಾತ್ರ ಸಾಧ್ಯ ಆಗ್ತದೆ ಅಂತಕ್ಕಂಥ ಅಭಿಪ್ರಾಯದ ಹಿನ್ನೆಲೆಯಲ್ಲಿ ಆ ಸಂಕಲ್ಪವನ್ನು ನಾನು ಮಾಡಿದ್ದೇನೆ. ಇವತ್ತು ತೀರ್ಮಾನ ಮಾಡಿಲ್ಲ, ಸಂಕಲ್ಪ ಮಾಡಿದ್ದೇನೆ. ಸಂಕಲ್ಪಕ್ಕೆ ಇವತ್ತು ಆ ಕೆಂಪೇಗೌಡರ ಆ ಆಶೀರ್ವಾದ ಇರುತ್ತೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಯಾಕಂದ್ರೆ ಅವ್ರು ಯಾವ ರೀತಿಯಾಗಿ ಯೋಚನೆ ಮಾಡಿದ್ರೆ ಅದೇ ರೀತಿಯಾಗಿ ನಾನು ಅವ್ರು ಬೆಂಗಳೂರು ಬಗ್ಗೆ ಮಾಡಿದ್ರು, ನಾನು ಶಿರಾ ಬಗ್ಗೆ ಮಾಡ್ತಾ ಇದ್ದೇನೆ, ಅಷ್ಟೇ ಅಷ್ಟೇ ವ್ಯತ್ಯಾಸ. ಯಾಕಂದ್ರೆ ಕೆಂಪೇಗೌಡರು ಇಲ್ಲಿ ಗೊತ್ತಿದ್ದಂತ ಜಾಗನೂ ಕೂಡ ಆಗಿದೆ ಅನ್ನೋದನ್ನ ಯಾರು ಕೂಡ ಮರಿಬಾರದು ಅಂತಕ್ಕಂಥ ಮಾತು. ಟಿ ಎಂ ಸಿ ಅಂದಾಗ ನಾನು ಹೇಳಿದೆ, ಬೆಂಗಳೂರು ಬೆಳೀತಾ ಇದೆ, ಇಪ್ಪತ್ತು ಟಿ ಎಂ ಸಿ ಕೊಡ್ಬೇಕು ಅಂತ ಹೇಳಿ ಇಪ್ಪತ್ತು ಟಿ ಎಂ ಸಿಯನ್ನು ಏಕಾಏಕಿ ಕೊಡಿಸುವಂತ ಕೆಲಸವನ್ನು ಮಾಡಿದ್ವಿ. ಇಷ್ಟೆಲ್ಲ ಮಾಡಿದಾಗ್ಯೂ ಕೂಡ ಇನ್ನೂ ಕೂಡ ನೀರಿನ ಸಮಸ್ಯೆ ಬಗೆಹರಿದಿಲ್ಲ. ಬೆಂಗಳೂರು ಇವತ್ತು ಇಡೀ ಪ್ರಪಂಚದ ಮಟ್ಟದಲ್ಲಿ ಗುರುತಿಸುವಂತ ಪಟ್ಟಣ ಆಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿರ್ತಕ್ಕಂಥ ಜನ, ಆ ಜ ಬೆಂಗಳೂರಲ್ಲಿ ಇರ್ತಕ್ಕಂಥ ವಾತಾವರಣ, ಇಲ್ಲಿ ಏನಾಗಿದೆ ನಮ್ಗೆ ಬೆಂಗಳೂರು ವಾತಾವರಣ ಅಂತಂದ್ರೆ, ನಮ್ಮ ಹೆಣ್ಮಕ್ಳು ಯಾರನ್ನ ತಗೊಳ್ಳಿ ಕರ್ನಾಟಕದಲ್ಲಿ, ಯಾವ ಗಂಡು ಎಂತವನಾರ ಆಗ್ಲಿ ಬೆಂಗಳೂರಿಗೆ ಕೊಡೋದಾದ್ರೆ ಮದುವೆ ಆಗಿ ತಯಾರಾಗ್ತಾರೆ. ಬೆಂಗಳೂರಿಗೆ ಹೋಗ್ಬೇಕು, ಬೆಂಗಳೂರಿನಲ್ಲಿ ಇರ್ಬೇಕು ಅಂತ ಹೇಳಿ. ಕಾರಣ ಏನಂದ್ರೆ, ಒಂದು ಉದ್ಯೋಗ ಸಿಗುತ್ತೆ, ಅಲ್ಲಿ ಕೆಲಸ ಮಾಡ್ಬೋದು, ವಿದ್ಯಾಭ್ಯಾಸಕ್ಕೆ ಹೆಚ್ಚು ಅನುಕೂಲ ಆಗ್ತದೆ ಅಂತಕ್ಕಂಥ ದೂರದೃಷ್ಟಿಯನ್ನು ಇಟ್ಕೊಂಡು ಜನ ಬಯಸಿ ಬರ್ತಾರೆ. ಇವತ್ತು ಬೆಂಗಳೂರು ಎಷ್ಟಾಗಿದೆ ಅಂದ್ರೆ ಒಂದು ಕೋಟಿ ನಲವತ್ತೊಂದು ಲಕ್ಷ ಆಗಿದೆ. ಒಂದು ಕೋಟಿ ನಲವತ್ತೊಂದು ಲಕ್ಷ ಜನಸಂಖ್ಯೆ ಆಗಿರ್ತಕ್ಕಂಥ ದೊಡ್ಡ ಪಟ್ಟಣ ಆಗಿದೆ. ಅದೆಲ್ಲ ಒಂದು ಕಡೆಗೆ ಇನ್ನೂ ಕೂಡ ಬೆಳೀತಾ ಇರ್ತಕ್ಕಂಥದ್ದು ಸಾಕಷ್ಟಾಗಿದೆ. ಈಗ ಬೆಂಗಳೂರು ಎಲ್ಲಿವರೆಗೂ ಬಂದಿದೆ ಅಂದ್ರೆ ನೆಲಮಂಗಲದವರೆಗೂ ಬಂದಿದೆ, ನೆಲಮಂಗಲದಿಂದ ತುಮಕೂರವರೆಗೂ ಆಗಿದೆ. ಇದೆಲ್ಲದೂ ನೋಡಿ ನಾನು ಒಬ್ಬ ಒಬ್ಬ ರಿಟೈರ್ಡ್ ಅಧಿಕಾರಿ ತ್ಯಾಗರಾಜನ್ ಅಂತ ಹೇಳಿ ಅವರನ್ನ ನಾನು ಒಂದು ಕಮಿಟಿ ಮಾಡಿದೆ. ನಾನು ಸಣ್ಣ ನೀರಾವರಿ ಮಂತ್ರಿ ಆಗಿದ್ದಾಗ ಕಮಿಟಿ ಮಾಡಿದೆ. ಕಮಿಟಿ ಮಾಡಿ ಕಮಿಟಿನಲ್ಲಿ ಬೆಂಗಳೂರಿನ ಭವಿಷ್ಯ ಏನು, ಎರಡ್ ಸಾವಿರದ ಐವತ್ತಕ್ಕೆ ಏನಾಗ್ತದೆ ಅಂತಕ್ಕಂಥದಕ್ಕೆ ಒಂದು ವರದಿ ಕೊಡಿ ಅಂತ ಹೇಳಿದಾಗ ಅವ್ರು ಕೊಟ್ಟಿರ್ತಕ್ಕಂಥ ವರದಿ ಏನು ಅಂತಕ್ಕಂಥದ್ದು, ಎರಡ್ ಸಾವಿರದ ಐವತ್ತಕ್ಕೆ ಬೆಂಗಳೂರಿನ ಜನಸಂಖ್ಯೆ ಮೂರು ಕೋಟಿ ಎಂಬತ್ತೈದು ಲಕ್ಷ ಆಗ್ತದೆ ಅಂತಕ್ಕಂಥ ವರದಿಯನ್ನ ಕೊಟ್ಟಿದ್ದಾರೆ. ಮೂರು ಲಕ್ಷ ಮೂರು ಕೋಟಿ ಎಂಬತ್ತೈದು ಲಕ್ಷ ಜನಕ್ಕೆ ನೀರು ಎಲ್ಲಿಂದ ತರ್ತಕ್ಕಂಥದ್ದು. ಆ ನೀರನ್ನು ತರಬೇಕು ಅನ್ನೋ ಕಾರಣಕ್ಕೋಸ್ಕರ ಪ್ರಪ್ರಥಮವಾಗಿ ನಾನು ಮಾಡಿದ ಆದೇಶ, ತೀರ್ಮಾನ, ತೆಗೆದುಕೊಂಡಂತ ತೀರ್ಮಾನ ಅಂತ ಹೇಳಿದ್ರೆ ಮೇಕೆದಾಟು ಕಟ್ಟಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದು ನಾನೇ.